ಎಲ್ಲರಿಗೂ ನಮಸ್ಕಾರಗಳು. Life of chai YouTube ಚಾನಲ್ಗೆ ಸ್ವಾಗತ. ಜಟ್ಟಿ ಕಾಳಗದಲ್ಲಿ ಸೋತರೂ ಕೂಡ ಆತ ಗರಡಿ ಮನೆಯಲ್ಲಿ ಪಡ್ಕೊಂಡಂತಹ ಒಂದು ಬಲ ಏನಿದೆ ಅದು ನಿರಂತರವಾಗಿ ಅವನ ಜೊತೆಲೇ ಇರುತ್ತೆ. ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು 14 ದಿನದ ಚಾಲೆಂಜನ್ನು ನಾನು ತಗೊಂಡಿದ್ದೆ. ಆದರೆ ನಾನು ಅದನ್ನು ಅರ್ಧದಲ್ಲೇ ಮುಗಿಸುವಂತಹ ಒಂದು ಸಂದರ್ಭ ನನಗೆ ಎದುರಾಯಿತು. ಇದಕ್ಕೆ ಕಾರಣ ಹಲವಾರಿದೆ. ಈ ಒಂದು ಸವಾಲು ಅಂತ ಹೇಳಿ ಬಂದಾಗ ಅದರಲ್ಲಿ ಸೋಲು ಮತ್ತು ಗೆಲುವು ಎಲ್ಲವೂ ಕೂಡ ಇರುತ್ತೆ. ಗೆದ್ದಾಗ ಪದಕ ಸಿಗತ್ತೆ, ಸೋತಾಗ ಅನುಭವ ಸಿಗತ್ತೆ. ಹಾಗೆ ಸೋತು ಗೆದ್ದಾಗ ಅನುಭವದ ಜೊತೆಗೆ ಪದಕ ಕೂಡ ನಮ್ಮ ಜೊತೆ ಇರುತ್ತೆ. ಹಾಗಾಗಿ ಸೋಲು ಮತ್ತು ಗೆಲುವು ಈ ಎರಡಕ್ಕಿಂತಲೂ ಕೂಡ ಮುಖ್ಯ ಆಗೋದು ಯಾವುದಪ್ಪ ಅಂತಂದರೆ ನಮ್ಮ ಪ್ರಯತ್ನ. ಪ್ರಯತ್ನ ಮಾಡದೇ ಇದ್ದಾಗ ನಮಗೆ ಸೋಲು ಕೂಡ ಸಿಗೋದಿಲ್ಲ, ಗೆಲುವು ಕೂಡ ಸಿಗೋದಿಲ್ಲ. ಹಾಗಾಗಿ ಪ್ರಯತ್ನ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ನಾನು ಇವತ್ತು ಶಬ್ದಮಣಿ ದರ್ಪಣ ಒಂದು ಪುಸ್ತಕವನ್ನು ಓದ್ತಾ ಇದ್ದೀನಿ. ಕನ್ನಡ ವ್ಯಾಕರಣದ ಬಗ್ಗೆ ಅದ್ಭುತವಾದಂತಹ ಒಂದು ಕೃತಿ ಇದು. ಹಾಗೆ ನನ್ನ ಫೇವ್ರೆಟ್ ಬುಕ್ ಅಂತಲೇ ಹೇಳ್ಬೋದು, DVGರವರ ಮಂಕುತಿಮ್ಮನ ಕಗ್ಗ ಕೃತಿಯನ್ನು ಓದೋಕ್ಕೆ ಶುರು ಮಾಡಿದೆ. ಇದು ಪಾಕೆಟ್ ಫ್ರೆಂಡ್ಲಿ ಬುಕ್ ಆಗಿರೋದ್ರಿಂದ ಎಲ್ಲೇ ಹೋದರೂ ಕೂಡ ಇದನ್ನು ಕ್ಯಾರಿ ಮಾಡ್ಬೋದು. ಸ್ಕೂಲಿಗೆ ನಾನು ಹೊರಟೆ. ಗಾಂಧಿ ಜಯಂತಿ ಇದ್ದಿದ್ದರಿಂದ 5, 6, 7ನೇ ತರಗತಿಯನ್ನು ತಗೊಳ್ಳುವಂತಹ ಶಿಕ್ಷಕರಿಗೆ ಈ ಒಂದು ಕಾರ್ಯಕ್ರಮದ ಜವಾಬ್ದಾರಿ ಬಂದಿತ್ತು. ಆ್ಯಂಕರಿಂಗ್ನ ಮಾಡೋದು ಇಬ್ಬರು ಟೀಚರ್ಸಿಗೆ ಬಂದಿತ್ತು. ಅದರಲ್ಲಿ ನಾನು ಕೂಡ ಒಬ್ಬಳಾಗಿದ್ದೆ.
ಓದ್ತಾರೆ.
ಇಂಗ್ಲೀಷಲ್ಲೇ ಆ್ಯಂಕರಿಂಗ್ ಮಾಡಬೇಕು ಅಂತ ಹೇಳಿದ್ರು. ಇಂಗ್ಲೀಷ್ ಟೀಚರ್ ಗೀತಾ ಮಿಸ್ ಅವ್ರ ಹತ್ರ ಆ ಸ್ಕ್ರಿಪ್ಟೆಲ್ಲ ಬರೆಸ್ಕೊಂಡೆ.
ಸ್ಲೋಗನ್ ಹೇಳ್ಬಿಟ್ಟು ನೀವು welcome ಮಾಡಿ, ಸ್ವಾಗತವನ್ನು ಮಾಡ್ಬೋದು. ಯಾವ್ದಾರು ಒಂದು ಇಂಪಾರ್ಟೆಂಟ್ ಸ್ಲೋಗನ್ 6.
ಸ್ಕ್ರಿಪ್ಟನ್ನು ಬರ್ಕೊಂಡು ಮನೆಗೆ ತೊಗೊಂಡೋಗಿ ನಾನು ಒಂದು ಶೀಟಲ್ಲಿ ಒಂದು ಕಡೆಯಿಂದ ನೀಟಾಗಿ ನಾನೇ ನಾಳೆ ಏನೇನನ್ನು ಹೇಳಬೇಕು ಅನ್ನೋದನ್ನೆಲ್ಲ ನೀಟಾಗಿ ಬರ್ಕೊಂಡೆ. ಗಾಂಧಿ ಜಯಂತಿ ಇದ್ದಿದ್ದರಿಂದ ಬೆಳಗ್ಗೆ 8 ಗಂಟೆಗೆ ನಾವು ಸ್ಕೂಲಿಗೆ ಹೋಗಬೇಕಾಗಿತ್ತು.
Now I would like to call Principal Sir, Satish sir, to talk about this function.
ಸ್ವಲ್ಪ ಭಯ ಕೂಡ ಇತ್ತು anchoring, ಆದರೆ ಚೆನ್ನಾಗಿಯೇ Anchoring ಮಾಡಿದೆ ಅಂತಲೇ ಹೇಳಬಹುದು.